ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ, ಎಲ್ಲ ಗಣ್ಯರಿಗೆ, ತಾಯಂದಿರಿಗೆ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಈ ಗುರುನಮನದ ಕಾರ್ಯಕ್ರಮ ಒಂದು ಇಂಥ ಒಂದು ಸನ್ನಿವೇಶದಾಗ ನಾ ಈ ಅಪ್ಪನವ್ರಿಗೆ ನನಗೆ ಭಾಳ ಒಂದು ಅವಿನಾಭಾವ ಸಂಬಂಧ. ಯಾಕಂದ್ರೆ ನಾವು ಒಬ್ಬ ಪರಿಸರ ಪ್ರೇಮಿ, ಸಾವಯವ ಕೃಷಿಕ. ಅಪ್ಪನವರು ಸುಮಾರು ನನಗೆ ನನ್ನ ತೋಟಕ್ಕೆ 3 ಸಲ ಬಂದು ಹೋಗ್ಯಾರ. ಯಾಕೆ ಹೇಳಕ್ಕೆ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ. 2009, 2017, 2022 ಈ 3 ಸಲ ನನ್ನ ತೋಟಕ್ಕೆ ಪಾದಾರ್ಪಣೆ ಮಾಡಿ ನನಗೆ ಆಶೀರ್ವಾದ ಮಾಡಿದ್ರಿಂದ ನನಗೆ ಅದು ಯಾವ ಮಟ್ಟದಾಗ ನಾ ಬೆಳವಣಿಗೆ ನನಗೆ ಎರಡು ಮಾತು ಹೇಳಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಆಶೀರ್ವಾದ ಅಪ್ಪನವ್ರ ಅಪ್ಪಗಳು ನನಗೆ ಮಾಡ್ಯಾರ ನನಗೆ ಭಾಳ ಹೆಮ್ಮೆ. ಅಂಥ ಒಂದು ಅದು ಅವರ ಒಂದು ಕಾರ್ಯಕ್ರಮದಾಗ ನಾವೊಂದು ಎರಡು ಮಾತಾಡೋಕೆ ಅವರ ಒಂದು ಸನ್ನಿಧಿ ಅವರ ಏನೋ ನನ್ನ ಈಗ ವೇದಿಕೆ ಮೇಲೆ ಕೂತಾರೇನೋ ಅನ್ನುವಂಥ ಒಂದು ಭಾವನೆ ಇಟ್ಕೊಂಡು ನನ್ನ ಒಂದೆರಡು ನನ್ನ ಕೃಷಿ ಅನುಭವವನ್ನು ತಮ್ಮ ಮುಂದೆ ಹಂಚ್ಕೊಳ್ಳೋಕೆ ನಾನು ಇಷ್ಟಪಡ್ತಾ ಇದ್ದೀನಿ. 1991ನೇ ಇಸ್ವಿಯಿಂದ ನಾನು ಸಾವಯವ ಕೃಷಿಯನ್ನು ಮಾಡ್ತಾ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ಒಬ್ಬ ಗೊಬ್ಬರದ ವ್ಯಾಪಾರಿ. ಗೊಬ್ಬರ ವ್ಯಾಪಾರ ಮಾಡೋದ್ರಿಂದ ರಾಸಾಯನಿಕ ಮತ್ತು ಕೀಟನಾಶಕ ಬಳಕೆ ಮಾಡೋದ್ರಿಂದ ಜಮೀನು ಹಾಳಾಕೈತಿ, ಭೂಮಿ ತಾಯಿಗೆ ಇದರಿಂದ ಏನಾದರೂ ಸಮಸ್ಯೆ ಆಕೈತಿ ಅನ್ನುವಂಥ ಒಂದು ಪ್ರಜ್ಞಾವನ್ನು ನಾನು ಮೊದಲು ಕೆಲವೊಂದು ಲೇಖನದಾಗ ವಿಜ್ಞಾನಿಗಳನ್ನು ತಿಳ್ಕೊಂಡು ಅಲ್ಲಿ ನಾನು ಗೊಬ್ಬರ ಅಂಗಡಿ ಬಂದ್ ಮಾಡಿ 1991ನೇ ಇಸ್ವಿಯಿಂದ ನಾನು ಸಾವಯವ ಕೃಷಿನ 15 ಎಕರೆ ನಾನು ದೊಡ್ಡ ಕ್ಷೇತ್ರ, 15 ಎಕರೆ ಕ್ಷೇತ್ರ ಒಳಗೆ ನಾ ಅವತ್ತು 91ನೇ ಇಸ್ವಿಯಿಂದ ನಾನು ಸಾವಯವ ಕೃಷಿನ ಮಾಡಕತ್ತೀನಿ. ಅವಾಗ ಕೂಡ ನನ್ನಲ್ಲಿ ಸಮಗ್ರ ಕೃಷಿ, ಸಮಗ್ರ ಕೃಷಿ ಅಂದ್ರೆ ಟೋಟಲ್ ರೈತನ ಮನೆಗೆ ಏನು ತಿನ್ನಕ್ಕೆ ಏನು ಬೇಕು ಮತ್ತು ಮಾರಾಟಕ್ಕೆ ಏನು ಬೇಕು, ಟೋಟಲ್ ಎಲ್ಲ ಬೆಳೆಗಳು ನಮ್ಮ ತೋಟದಾಗ ನಾ ಬೆಳೆಯುವಂಥ ನಾನು ವ್ಯವಸ್ಥೆ ಮಾಡ್ಕೊಂಡು ನನಗೆ ಕಬ್ಬ ಬೆಳೀತು. ಅದರಲ್ಲಿ ಕಮ್ಮಿ ಅಂದ್ರೆ ಒಂದು 5-6 ಕ್ವಿಂಟಲ್ ನಾ ಬೀಜ ಉಪಯೋಗ ಮಾಡಿ ಕಮ್ಮಿ ಅಂದ್ರೆ 15ರಿಂದ 18 ಬೆಳೆ ಅಂತರ ಬೆಳೆ ಬೆಳೆಯುವಂಥ ವ್ಯವಸ್ಥೆ ನಮ್ಮಲ್ಲಿ ಐತಿ. ಮತ್ತು 35 ದಿವ್ಸಕ್ಕೆ, 60 ದಿವಸ, 90 ದಿವಸ, 150 ದಿವಸದವರೆಗೂ ಅಂತರ ಬೆಳೆಯಿಂದ ಬರುವಂಥ ಆದಾಯ ತೊಗೊಂಡು ನಾನು ಕಬ್ಬನ್ನು ಬೆಳೆಯುವಂಥ ವ್ಯವಸ್ಥೆ ಮಾಡಿ ಕಬ್ಬಿನೊಳಗೆ ಹೆಚ್ಚಿನ ಆದಾಯ ಗಳಿಸುವಂಥ ಮತ್ತು ಭೂಮಿ ತಾಯಿಯನ್ನು ಉಳಿಸ್ಕೊಂಡು ನಾ ಕೃಷಿಯನ್ನು ಮಾಡ್ಕೊತ ಬಂದವ. ಕಬ್ಬ, ಅರಿಶಿನ, ಬಾಳೆ, ರೇಷ್ಮೆ, ಕರಿಗೋಧಿ, ಕರಿ ಅರಿಶಿನ ಹಲವಾರು ವಿಶೇಷ ಬೆಳೆಗಳನ್ನು ನಾನು ಬೆಳೀತಾ ಇದ್ದೇನೆ. ಅದಲ್ಲದೆ ವಿದೇಶಿ ಹಣ್ಣಿನ ಗಿಡಗಳು ಸುಮಾರು ನನ್ನ ಕಡೆ ಒಂದು 50 ವೆರೈಟಿ ಹೊರದೇಶದ ಹಣ್ಣಿನ ಗಿಡಗಳು ನನ್ನ ಕಡೆ ಇದಾವೆ. ಸುಮಾರು ಒಂದು 20ರಿಂದ 25 ಈ ರುದ್ರಾಕ್ಷಿ ಸಸಿಯನ್ನು ನಾನು ಕೂಡ ನಾಟಿ ಮಾಡಿದ್ದೀನಿ. ಯಾಕಂದ್ರೆ ನೇಪಾಳದಾಗ ಬೆಳೀತಿದ್ರು ರುದ್ರಾಕ್ಷಿ, ಅದನ್ನು ನಾವ್ಯಾಕೆ ನಾವು ಬೆಳಿಬಾರ್ದು ಅಂತೇಳಿ ಈಗ ನಮ್ಮ ತೋಟದಾಗ ನಾ ಒಂದು 25 ಸಸಿ ನಾನು ನಾಟಿ ಮಾಡಿ ಸುಮಾರು ಇನ್ನೊಂದು 2 ವರ್ಷಕ್ಕೆ ಬಹುಶಃ ಹಣ್ಣು ಬರ್ಬೋದು ಅದು. ಈ ಥರ ನಾನು ಒಂದು ಕೃಷಿ ಈಗ ನಾ ಯಾವುದೇ ಬೆಳೆದ್ರು ಕೂಡ ಅದಕ್ಕೆ ವೈಜ್ಞಾನಿಕವಾಗಿ ಅದಕ್ಕೆ ಏನು ಮಾಡಬೇಕು, ಮುಂದಿನ ಮಾರ್ಕೆಟ್ ಏನೈತಿ ಅನ್ನುವಂಥ ನನ್ನಲ್ಲಿ ಒಂದು ಅದನ್ನು ಅಭ್ಯಾಸ ಮಾಡಿ ನಾನು ಬೆಳೆಯುವಂಥ ವ್ಯವಸ್ಥೆ ನಾನು ಕಟ್ತೀನಿ. ಮತ್ತು ಇಷ್ಟೆಲ್ಲ ಆಗ್ಬೇಕಂದ್ರೆ ಇಡೀ ನನ್ನ ಕುಟುಂಬ ಇದ್ರ ಕೆಲಸ ಮಾಡ್ತೈತಿ. ನಾವು ನಮ್ಮ ಮನೆಯವರು, ನಮ್ಮ ಮಕ್ಕಳು, ಇಡೀ ನನ್ನ ಕುಟುಂಬ ಏನೈತಿ, ನಾವು ಕೃಷಿ ಬಿಟ್ಟರೆ ಬೇರೆ ಯಾವುದೂ ನಾವು ಯಾವುದಕ್ಕೂ ಒತ್ತು ಕೊಟ್ಟೇ ಇಲ್ಲ. ಮತ್ತು ನಾವು ಕೊಟ್ಟದಂದ್ರೆ ನಾವು ಬೆಳೆದದ್ದನ್ನು ನಾವು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡ್ತೀವಿ. ನಾವು 12 ತಿಂಗಳು ತರಕಾರಿ ನೇರವಾಗಿ ನಾನು ಗ್ರಾಹಕರಿಗೆ ಮಾರಾಟ ಮಾಡ್ತಾಯಿದ್ದೀನಿ. ಅರ್ಶಿನ ಬೆಳಿತೀನಿ, ಪೌಡ್ರ್ ಮಾಡ್ತೀನಿ, ಗೋಧಿ ಬೆಳಿತೀವಿ, ಹಿಟ್ಟು ಮಾಡ್ತೀವಿ. ನಮ್ಮಲ್ಲಿ ಏನು ಬೆಳಿತೀವಿ ಅದೆಲ್ಲ ಬೈ ಪ್ರಾಡಕ್ಟಾಗಿ ನಾನು ಇಡೀ ಮಾರ್ಕೆಟಿಗೆ ಹೋಗೈತೆ ನಾನು. ಇದ್ರ ಜೋಡಿನ ನನ್ನ ಕಡೆ ಉಪಕಸಬುಗಳು ಅದಾವೆ. ಆಡು ಸಾಕಾಣಿಕೆ ಐತಿ, ಹೈನುಗಾರಿಕೆ ಐತಿ, ಪ್ಲಸ್ ಮೀನು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಟೋಟಲ್ ಅಂದ್ರೆ ಈ ನಮ್ದು ಹೆಂಗಂದ್ರೆ 3 ತಿಂಗಳು, 6 ತಿಂಗಳು, 9 ತಿಂಗಳು, ವರ್ಷಕ್ಕೆ ಹಿಂಗೆ ಬರುವಂಥ ಹಲವಾರು ವಿಧಗಳ ಆದಾಯನ ಕೃಷಿ ಒಳಗೆ ನಾನು ಕಂಡ್ಕೊಂಡಿದ್ದೀನಿ. ಯಾಕಂದ್ರೆ ನಾವು ಒಂದೇ ಬೆಳೆ ಮಾಡಿದ್ವಿ ಅಂದ್ರೆ ಒಂದು ವರ್ಷ ಒಂದೂವರೆ ವರ್ಷ ತನಕ ನಾವು ಕಾಯಬೇಕಾಗತ್ತೆ. ಹಿಂಗೆ ರೈತರಾದವ್ರು ಟೋಟ್ಲ್ ಎಲ್ಲ ರೈತ ಅಂದ್ರೆ ಒಂದು ಕಿರಾಣಿ ಅಂಗಡಿ ಥರ ನಾವು ನಮ್ಮ ಮನೆಯನ್ನು ನಾವು ಇಟ್ಕೋಬೇಕಾಗತ್ತೆ. ಯಾಕಂದ್ರೆ ರೈತ ಆದವ ಅವ ಎಲ್ಲ ಬೆಳೆಗಳು ಅವನಲ್ಲಿ ಇರಬೇಕು. ಮತ್ತು ಯಾವತ್ತೂ ನಾವು ರೈತ 100 ಎಕರೆ ರೈತ ಅಂತ ಹೇಳೋದು, ನಾವು ಒಂದು ಯಾರು ಪೌಂಡ್ ಯಾರು ಬಂದ್ರೆ ಒಂದು ಕೈ ಚೀಲ ಹಿಡ್ಕೊಂಡು ಮಾರ್ಕೆಟ್ ಹೋಗಿ ತಂದು ನಾವು ಅಡುಗೆ ಮಾಡೋದಂಥ ವ್ಯವಸ್ಥೆ ಆಗಬಾರ್ದು. ರೈತ ಒಂದು ಯಾವತ್ತೂ ರೈತನ ಕೈ ಕೊಡುವಂಥ ಕೈ ಇರ್ಬೇಕು, ಬೇಡುವಂಥದ್ದು ಆಗ್ಬೇಕು. ನಾವು ಸರ್ಕಾರಕ್ಕೆ ಯಾವತ್ತೂ ನಾವು ಬೇಡುವಂಥದ್ದು ಆಗ್ಬೋದು, ಕೊಡುವಂಥ ರೈತನ ಕೈ ಆದ್ರೆ ನಾವು ಈ ಕೃಷಿ ಒಳಗೆ ಯಾವ ಸೋಲು ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಇದು ಅದನ್ನು ನನ್ನೊಂದು ವಿಶೇಷ ಅಂದ್ರೆ ನನಗೆ ಅಗದಿ ಕಡಿಮೆ ಸಮಯ ಐತೆ. ಯಾಕಂದ್ರೆ ನಾನು ಇಷ್ಟೆಲ್ಲ ಮಾಡಿದವ್ರು ಇನ್ನೂ ಏನಾದರೂ ಇನ್ನೂ ವಿಶೇಷ ಮಾಡ್ಬೇಕಂತೇಳಿ ನಂದು ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 4 ಗಂಟೆವರೆಗೆ ನಾನು ಇಡೀ ಎಲ್ಲ ತೋಟದ ಬೆಳಗು ಸಂಗೀತನ ನಾನು ಕೇಳಿಸ್ತಾ ಇದ್ದೀನಿ. ಶರಣಾಯಿ, ತಬಲಾ, ಕೊಳಲು, ಜಲತರಂಗ, ಶಾಸ್ತ್ರೀಯ ಸಂಗೀತ, ಈ ಥರ ಸಂಗೀತದ ಮುಖಾಂತರ ನನ್ನ ದನಗಳಿಗೆ ಮತ್ತು ಬೆಳೆಗಳಿಗೆ ಪ್ರಚೋದನೆ ಕೊಡೋದ್ರಿಂದ ನಾನು ಅದ್ರೊಳಗೆ ಇಳುವರಿ ಒಳಗೆ ನನಗೆ ಜಾಸ್ತಿ ಕಂಡು ಬಂದಿದ್ದು. ರೋಗ ಬರುವಂಥ ರೋಗಗಳಿಗೆ ಅತಿ ಕಡಿಮೆ ಇದಾವೆ. ಯಾಕಂದ್ರೆ ನಾವು ಹೆಂಗೆ ಸಂತೋಷದಾಗಿದ್ದಾಗ ಹೆಂಗೆ ಇರ್ತೇವೆ ಹೆಂಗೆ ರೋಗ ಕಡಿಮೆ ಇರ್ತಾವೆ, ಬೆಳೆಗಳು ಕೂಡ ಅದು ಜೀವ, ಆ ಜೀವಕ್ಕೂ ಸರ್ ಜಗದೀಶ್ ಚಂದ್ರ ಬೋಸ್ ವಿಜ್ಞಾನಿಗಳನ್ನ ಆಧಾರ ಇಟ್ಕೊಂಡು ಈ ಥರ ರೈಟ್ 10 ಗಂಟೆಯಿಂದ ಬೆಳಗ್ಗೆ 4 ಗಂಟೆವರೆಗೆ ತನಕ ನಾವು ಸಂಗೀತದ ಮುಖಾಂತರ ನಾನು ಬೆಳಗನ್ನು ಪ್ರಚೋದನೆ ಕೊಡ್ತಾ ಇದ್ದೀನಿ. ಇದನ್ನು ಕೇಳಿ 2009ರಾಗ ನಮ್ಮಲ್ಲಿ ಅಪ್ಪಗಳ ಪ್ರವಚನ ಇದ್ದಾಗ ಯಾರೋ ಹೇಳಿದ್ರು ಇಂಥ ಒಬ್ಬ ರೈತರದಾರೆ ಮತ್ತು ಈಗ ಅವರು ಕ್ಲಾಸಿಕಲ್ ಮ್ಯೂಸಿಕ್ನಿಂದ ಬೆಳೆಗಳು ಬೆಳೀತಾರೆ ಅಂದಾಗ ನಾನು ಅಲ್ಲಿ ಕರೆದು ಒಂದು 10 ನಿಮಿಷ ಮಾತಾಡಿ ನಾನು ನಿಮ್ಮ ತೋಟಕ್ಕೆ ಬರ್ತೇನಪ್ಪ ಅಂತೇಳಿ ಅವತ್ತು 2009ರಾಗ ಬಂದು ಸುಮಾರು ಒಂದು 2 ಗಂಟೆ ನಮ್ಮ ತೋಟದಾಗ ನಾನು ಟೈಮ್ ಪಾಸ್ ಮಾಡಿ ಇಡೀ ನನ್ನ ತೋಟದ ಬೆಳೆಗಳ ಬದಲು ನನ್ನ ಜೋಡಿ ಚರ್ಚೆ ಮಾಡಿದರು. ಅದೇ ರೀತಿ 2017ರಾಗ ಮತ್ತೊಂದು ಸಲ ಬನಟ್ಟಿಗೆ ಪ್ರವಚನ ಇದ್ದಾಗ ನಾನು ಹೈಡ್ರೋಪೋನಿಕ್ ಅನ್ನುವಂಥ ಒಂದು ವಿಶೇಷ ಘಟಕ ನಾನು ನಿರ್ಮಾಣ ಮಾಡಿದ್ದೆ. ಯಾಕಂದ್ರೆ ಸುಮಾರು 1 kg ನೀವು ಗಂಜಾಳ ಇವತ್ತು ಹಾಕಿದ್ರೆ 15 ದಿವ್ಸಕ್ಕೆ 10 kg ಮೇವು ಹೊರಗೆ ಬರ್ತದೆ. ಅಂಥ ಒಂದು ಘಟಕ ನಾನು ನಿರ್ಮಾಣ ಮಾಡಿದಾಗ ಅಪ್ಪ ಈ ಥರ ಒಂದು ಮತ್ತೊಂದು ಹೊಸದು ಮಾಡಿದ ಅಂದಾಗ ಇಲ್ಪ ಆಜು ಬಾಜು ಯಾವ ಕಾರ್ಯಕ್ರಮ ಇದ್ದು ಅಂದ್ರೆ ನಾ ನಿಮ್ಮ ಮತ್ತೊಂದು ಸಲ ನಿಮ್ಮ ತೋಟಕ್ಕೆ ಬರ್ತೇನೆ ಅಂತೇಳಿ ಮತ್ತೊಂದು ಸಲ 17ರಾಗ ಬಂದು ಕೂಡ ಒಂದು ತಾಸು ನಿಮ್ಮ ತೋಟದಾಗ ಟೈಮ್ ಪಾಸ್ ಮಾಡಿ ಆ ಬರುವಂಥ ಹೈಡ್ರೋಪೋನಿಕ್ ಮೇವನ್ನು ದನಗಳಿಗೆ ತಾವ ಕೈಯಾರೆ ತಿನ್ನಿಸಿ, ಇಲ್ಲ ನೀವು ಈ ದನಗಳನ್ನ ಎಷ್ಟು ನೀವು ಚೆನ್ನಾಗಿ ನೋಡ್ಕೋತೋಕಿ ನೀ ಅಷ್ಟು ನಿನ್ನ ಮನೆತನ ಚಲೋ ಬೆಳಿತೈತೆ ಅಂದಾಗ ನನಗೆ ಹೇಳಿ ಆಶೀರ್ವಾದ ಮಾಡಿದರು. ಅವ್ರು ಹೆಂಗೆ ಹೇಳ್ಯಾರೋ ಅದ್ರ ಪ್ರಕಾರ ನಾನು ಇಟ್ಕೊಂಡಿನಿ ಮತ್ತು ಅದು ಹಂಗೆ ನಾನು ಬೆಳೆದೀನಿ. ಅಂಥ ಆಶೀರ್ವಾದ, ಗುರುಗಳ ಆಶೀರ್ವಾದ ನನ್ನ ಮೇಲೆ ಅಂತ ಹೇಳಕ್ಕೆ ನಂಗೆ ಭಾಳ ಹೆಮ್ಮೆ ಅನಿಸ್ತೈತಿ. ಅದೇ ರೀತಿ 2022ರಾಗ ಮತ್ತೊಂದು ಸಲ ಹೊಸ ಮನೆ ನಾನು ನಿರ್ಮಾಣ ಮಾಡೀನಿ. ಇಲ್ಲರಿಯಪ್ಪ ಮತ್ತು ನಮ್ಮ ಮಳೆ ನೀರು ಕೊಯ್ಲು ಮಾಡಿ ಅವ ನೀರು ಕುಡಿಯಾಕತ್ತಿದ್ವಿ ರೀ. ಮತ್ತು ಇಕೋ ಫ್ರೆಂಡ್ಲಿ ಅಂದ್ರೆ ಹೊರಗೆ ಬಿಸಿಲಿದ್ದಾಗ ಒಳಗೆ ತಂಪು ಬರ್ತೈತಿ, ತಂಪಿದ್ದಾಗ ಒಳಗೆ ಕಾವು ಬರ್ತದೆ. ಹಿಂಗೆ ಒಂದು ನಮ್ಮ ಪ್ರಕೃತಿಗೆ ತಕ್ಕಂಥ ಒಂದು ಈ ಥರ ಒಂದು ಮನೆ ನಾನು ನಿರ್ಮಾಣ ಮಾಡೀನಿ. ತಾವು ಇದಕ್ಕೆ ನನ್ನ ಪಾದ ಹಾಕಬೇಕು ಅಥವಾ ಬರಬೇಕು ಅಂತಂದಾಗ ನಾನು ಕೇಳ್ಕೊಂಡಾಗ ಅಲ್ಲಿ ಹಂದಿಗುಂದಕ್ಕೊಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮ ಮುಗಿಸಿ ನೇರವಾಗಿ ನಮ್ಮ ಮನೆಗೆ ಬಂದು ಒಂದು ಅರ್ಧ ತಾಸು ಕೂತು ನಮ್ಮ ಮನೆಗೆ ಆಶೀರ್ವಾದ ಮಾಡಿ ಹೋಗ್ಯಾರು. ಈ ಒಂದು ಅಪ್ಪನವ್ರ ಆಶೀರ್ವಾದ ಅಷ್ಟಿಷ್ಟಲ್ಲ, ಅವ್ರನ್ನ ಅದನ್ನ ಏನು ಎರಡು ಶಬ್ದ ಹೇಳಕ್ಕೆ ನನಗೆ ಸಾಧ್ಯನೇ ಇಲ್ಲ. ಅಂಥ ಒಂದು ಆಶೀರ್ವಾದ ನನ್ನ ಮೇಲೆ ಐತಿ. ಅಂಥ ಗುರುಗಳು ಬಂದು ಸೇವಾದಾಗ ಮತ್ತು ಅವ್ರ ಗುರುನಮನ ಕಾರ್ಯಕ್ರಮದಾಗ ಮೊದಲನೇ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ನನಗೆ ಅವಕಾಶ ಸಿಕ್ಕತ್ತು. ನನ್ನ ಪೂರ್ವ ಜನ್ಮದ ಪುಣ್ಯ ಅಂತ ತಿಳ್ಕೊಂಡು ನನ್ನ ಎರಡು ಮಾತಿಗೆ ವಿರಾಮ ಮಾಡ್ತೀನಿ. ಅಲ್ಲ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಇಲ್ಲಿ ಆಹ್ವಾನಿಸಿ ತಮ್ಮೆಲ್ಲರಿಗೂ ಪರಿಚಯ ಮಾಡಿಕೊಟ್ಟಿದ್ದಾಗ ಶರಣು ಶರಣಾರ್ಥಿ.
ಜಗದೀಶ್ ಚಂದ್ರ ಬೋಸ್ ಅವರು ಹೇಳುವ ಹಾಗೆ ಸಸ್ಯಗಳಿಗೂ ಜೀವವಿದೆ ಅನ್ನುವಂಥದ್ದು. ಅಂತ ಜೀವವಿದೆ ಅನ್ಕೊಂಡೇನೆ ಅದಕ್ಕೆ ಸಂಗೀತವನ್ನ ಕೇಳಿಸುವುದರ ಮೂಲಕವಾಗಿ ವಿಶೇಷ ಯತ್ನವನ್ನ ಮಾಡ್ತಾ ಇರುವಂತಹ ಶ್ರೀ ದರೆಪ್ಪನ ಅವರಿಗೆ ಧನ್ಯವಾದಗಳು.